ನಮ್ಮಲ್ಲಿ ಏನೋ ಟ್ರ್ಯಾಕ್ಟರ್ಗೆ ಅಳವಡಿಸುವಂತಹ ಕೆಲವೊಂದು ಮೋಟರ್ ಪಂಪ್ ಸೆಟ್ಗಳೆಲ್ಲ ಇದಾವೆ. ಇದ್ರ ಬಗ್ಗೆ ಮಾಹಿತಿ ಕೊಡಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಂಡು ಹೇಳಿ ಸರ್.
ಓಕೆ, ಎಲ್ಲ ಧಾರವಾಡ ಕೃಷಿ ಮೇಳಕ್ಕೆ ಬಂದಿರುವಂತ ರೈತರಿಗೆ ಸುಸ್ವಾಗತ ಮತ್ತು ಸ್ವಾಗತ. ನಮ್ಮಲ್ಲಿ ಡಾಕ್ಟರ್ ಪಂಪ್ಸ್ ಅಂತ ಬ್ರ್ಯಾಂಡ್ ಇರುತ್ತೆ.
ಹಾ
ಅದರಲ್ಲಿ ಪಿ ಟಿ ಒ ಪಂಪ್ಸ್ ಅಂತೇಳಿ. ಅಂದ್ರೆ ಪಿ ಟಿ ಒ ಪಂಪ್ ಅಂದ್ರೆ ಈಗ ರೈತರಿಗೆ ಕಿನಾಲ್ ಇರ ಕಿನಾಲ್ ಇರತ್ತ, ಕಿನಾಲ್ ಅಂದ್ರೆ ಪಕ್ಕದಲ್ಲಿ ಅವರಿಗೆ ಬಹಳ ದೂರ ಹೋಗೋ ಪಂಪ್ ಬೇಕಾಗತ್ತ.
ಹಾ ಹೌದು
ಹಂಗಾಗಿ ಅವ್ರ ಹತ್ರ ಕರೆಂಟ್ ಇರಲ್ಲ.
ಹೌದು
ಕರೆಂಟ್ ಇರ್ಲ ಕಾರಣಕ್ಕೆ ಏನ್ ಮಾಡ್ತೀವಿ, ಅವ್ರದ್ದೇ ಆದ ಟ್ರ್ಯಾಕ್ಟರ್ ಅನ್ನ ತಗೊಂಡು ಒಂದು ಕಿಲೋಮೀಟರ್ ಇಂದ ಹಿಡಿದು ಒಂಬತ್ತು ಕಿಲೋಮೀಟರ್ ಮಟ್ಟ ನಮ್ಮ ಹತ್ರ ಪಂಪ್ ಸೆಟ್ ಇದೆ.
ಹಾ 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 ಓಕೆ
ಅಂದ್ರೆ ಒಂದ್ ಕಿಲೋಮೀಟರ್ ಅಂದ್ರೆ ಅದು ಬೇರೆ ಪಂಪ್, ಮೂರ್ ಕಿಲೋಮೀಟರ್ಗೆ ಬೇರೆ ಪಂಪು.
ಹಾ ಹಾ
ಸೊ ಒಂದೇ ಪಂಪ್ ಈ ಮೂರ್ ಕಿಲೋಮೀಟರ್ ಅಂದ್ರೆ ಒಂದೇ ಇಂಚಲ್ಲಿ ಇರತ್ತೆ.
ಹಾ
ಸೊ ಇಲ್ಲ ನಂದು ಒಂಬತ್ತು ಕಿಲೋಮೀಟರ್ ಹೊಲ ಇದೆ, ಏನ್ ಮಾಡ್ಬೇಕು ನಾನು, ನನ್ನ ಹತ್ರ ಕರೆಂಟ್ ಇಲ್ಲ, ಮತ್ತೆ ನನ್ನ ಹತ್ರ ಅಷ್ಟು ನೀರು ಕರೆಂಟ್ ಇದ್ರೇನೆ ಅವ್ರಿಗೆ ನೀರು ಹೋಗತ್ತೆ.
ಹಾ ಹಾ ಹೌದು.
ಅವಾಗ tractor P T O pump ತಗೊಂಡು ಸಿಕ್ಸ್ ಸ್ಟೇಜ್ ಪಂಪ್ ಇರತ್ತೆ ನಮ್ದು, ಆರು ಸ್ಟೇಜ್ ಪಂಪ್ ಅಂತೀವಿ.
ಹಾ ಹಾ ಹಾ
ಅದು ಒಂದು ಒಂದ್ ಪಂಪ್ ಆ ಒಂಬತ್ತು ಕಿಲೋಮೀಟರ್ ನೀರು ಹತ್ತ, ಐದು ಕಿಲೋಮೀಟರ್ ಬೇರೆ, ನಾಲ್ಕು ಕಿಲೋಮೀಟರ್ ಬೇರೆ, ಒಂದ್ ಕಿಲೋಮೀಟರ್ ಆ ತರ ಪಂಪ್ಸ್ ಇದೆ.
ಹಾ ಹಾ ಓಕೆ
ಮತ್ತೆ ಉಳಿತಾಯ ಅಂದ್ರೆ ನೀರು ಅವ್ರಿಗೆ ಕಮ್ಮಿ ಡೀಸೆಲ್ ಅಲ್ಲಿ ಜಾಸ್ತಿ ನೀರು ಬರುವಂತ ಇದು ನಾಲ್ಕು ನಾಲ್ಕು ಒಂದು ಗಂಟೆಗೆ ಒಂದೂರಿಂದ ಎರಡು ಲೀಟರ್ ಡೀಸೆಲ್ ತಗೋತೆ
ಹಾ ಹಾ ಒಂದು ಗಂಟೆಗೆ.
ಒಂದು ಗಂಟೆ.
ಹಾ ಹಾ
ಇದರಲ್ಲಿ ಮತ್ತೆ ಬೇರೆ ಹೈಯರ್ಡ್ ಇದೆ, ಸಿಕ್ಸ್ ಬೈ ಸಿಕ್ಸ್ ಇರುತ್ತೆ.
ಹಾ ಸೊ ಇದಕ್ಕೆ ಈ ಟ್ಯಾಕ್ಟ್ರಿ ಯಾವ ತರ ಇರಬೇಕು? ಈ ಎಚ್ ಪಿ ಅಂತ ಇರ್ಬೇಕಾ, ಯಾವ್ದಾದ್ರು ನಡೆಯುತ್ತಾ?
ಇದರಲ್ಲಿ ಮೂರು ಎರಡೂವರೆ ಪಂಪ್ ಅಂದ್ರೆ ಸಣ್ಣದು ಮೂವತ್ತು ಎಚ್ ಪಿ ಮೂವತ್ತೈದು ಎಚ್ ಪಿ ಬೇಕು.
ಹಾ
ದೊಡ್ಡ ಪಂಪ್ ಅಂದ್ರೆ ನಲ್ವತ್ತು ನಲ್ವತ್ತೈದು ಎಚ್ ಪಿ. ಇಲ್ಲ ನಾವು ಒಂಬತ್ತು ಕಿಲೋಮೀಟರ್ ಯಾವ ಪಂಪ್ ಬೇಕು, ಯಾವ ಟ್ರ್ಯಾಕ್ಟರ್ ಬೇಕಂದ್ರೆ ಅದಕ್ಕೊಂದು ಮಿನಿಮಮ್ ನಲ್ವತ್ತರಿಂದ ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಬೇಕಾಗ್ತದೆ.
ಹಾ ಹಾ ನಲ್ವತ್ತರಿಂದ ಐವತ್ತು ಎಚ್ ಪಿ ಟ್ರ್ಯಾಕ್ಟರ್. ಹಾ ಹಾ ಹಾ
ಈ ತರ ನೀರ್ ಬರುತ್ತೆ. ಮತ್ತೆ ಬೇರೆ ಪಂಪ್ಸ್ ಎಲ್ಲ ಇದೆ ಒಳಗಡೆ.
ಹಾ ಓಕೆ. ಸೊ ಯಾವ ರೀತಿ ಫಿಕ್ಸ್ ಮಾಡ್ಬೇಕಾಗುತ್ತೆ ಸರ್ ಇದು ಟ್ರ್ಯಾಕ್ಟ್ರಿಗೆ?
ಟ್ರ್ಯಾಕ್ಟರ್ಗೆ ಇದು ಸ್ಟ್ಯಾಂಡ್ ಆಲ್ರೆಡಿ ಇದು ಪೂರಾ ಸೆಟ್ ಬರತ್ತ.
ಸೆಟ್ ಕೊಟ್ಟಿರ್ತೀರಾ ನೀವೇ?
ಹೌದು, ಇದಕ್ಕೆ ಮೂರು ಲಿಂಕ್ ಪಿನ್ ಹಾಕೋಬೇಕು.
ಹಾ ಹಾ
ಮತ್ತೆ ಪಿ ಟ್ರ್ಯಾಕ್ಟರ್ ಪಿ ಟಿ ಇರತ್ತ, ಅದು ಕನೆಕ್ಟ್ ಮಾಡ್ಕೋಬೇಕು.
ಹಾ
ತಮ್ಮ ಅವ್ರ ಪಂಪ್ ಎಷ್ಟು ನೀರು ಕೆಪಾಸಿಟಿ ಎಷ್ಟು ಒತ್ತಬೇಕಲ್ಲ ಆ ತರ R P M tractor set ಮಾಡ್ಕೋಬೇಕಾಗತ್ತೆ.
ಹಾ
ಅವ್ರ ಪೈಪ್ ಸೈಜ್ ನೋಡ್ಕೊಂಡು ಆ ಪ್ರಕಾರ ನೀರು ಹೋಗುತ್ತೆ.
ನೀರು
ಹಾ, ಒಂದು ಈಗ ಇದಂತ ತಿಳ್ಕೊಡ್ರಿ, ಒಂದ್ ಸೆಕೆಂಡ್ಗೆ ಮೂವತ್ತ್ ಮೂರು ಲೀಟರ್ ನೀರು ಬರುತ್ತೆ ಒಂದ್ ಸೆಕೆಂಡ್ಗೆ. ಹೌದು, ಒಂದೇ ಒಂದ್ ಸೆಕೆಂಡ್ಗೆ ಮೂವತ್ತ್ ಮೂರು ಲೀಟರ್.
ಒಂದು ಸೆಕೆಂಡ್.
ಇಲ್ಲ ನಂಗೆ ಕಮ್ಮಿ ಬೇಕಂದ್ರೆ ಬೇರೆ ಬೇರೆ ಪಂಪ್, ನನಗೆ ಇನ್ನೂ ಜಾಸ್ತಿ ಬೇಕಂದ್ರೆ ಸಿಕ್ಸ್ ಬೈ ಸಿಕ್ಸ್ ಇದೆ, ನಲ್ವತ್ ನಲ್ವತ್ತು ಲೀಟರ್ ಬರುತ್ತೆ.
ಹಾ ಸೊ ಗಾಡಿ ಯಾವುದು ಟ್ರ್ಯಾಕ್ಟರ್ ನ್ಯೂಟ್ರಲ್ ಇರಬೇಕು.
ಟ್ರ್ಯಾಕ್ಟರ್ ಮಿನಿಮಮ್ ಇದಕ್ಕೆ ಈ ಪಂಪಿಗೆ ಆದ್ರೆ ಮೂವತ್ತೈದು ಎಚ್ ಪಿ ಬೇಕು.
ಹಾ
ಚಿಕ್ಕ ಪಂಪಿಗೆ ಬೇರೆ ಇದೆ, ಚಿಕ್ಕ ಪಂಪಿಗೆ ಚಿಕ್ಕ ಟ್ರ್ಯಾಕ್ಟರ್ ಆ ತರ ಆ ಕಡೆ ಇದೆ.
ಹಾ
ಸ್ಮಾಲ್ ಟ್ರ್ಯಾಕ್ಟರ್
ಹಾ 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 ಸೊ ಟ್ರ್ಯಾಕ್ಟರ್ ಯಾವಾಗಲೂ ನ್ಯೂಟ್ರಲ್ ಇರ್ಬೇಕಲ್ಲ,
ನ್ಯೂಟ್ರಲ್ಲೇ ಟ್ರ್ಯಾಕ್ಟರ್ ಇರುತ್ತೆ, ಪಿ ಟಿ ಒ ರನ್ ಇರ್ಬೇಕು, ರನ್
ಪಿ ಟಿ ಮಾತ್ರ ರನ್ ಇರಬೇಕು.
ಇದು ಕರೆಂಟ್ ಅಂದ್ರೆ ಈಗ ಬೋರ್ ಇದೆ, ಅವ್ರ ಹತ್ರ ಕರೆಂಟ್ ಇರಲ್ಲ.
ಓಕೆ,
ಕರೆಂಟ್ ಶಾರ್ಟ್ ಇದ್ದಾಗ ಮತ್ತೀಗ ಈಗ ಅಡಿಕೆ ತೋಟ ಆಗ್ಲಿ ಯಾವ್ದಾರ ಕರೆಂಟ್ ಅವ್ರ ಹತ್ರ ಬೋರ್ ಇದೆ, ನೀರೂ ಇದೆ, ಕರೆಂಟ್ ಇಲ್ದಾಗ ಏನಾಗ ಕರೆಂಟ್ ಇರಲ್ಲ.
ಹೌದು ಹೌದು ಹಾ ಮೋಟ್ರ್ ಆನ್ ಮಾಡೋದಕ್ಕೆ ಕರೆಂಟ್ ಇರಲ್ಲ. ಹೌದು.
ಅವಾಗ ಪಿ ಟಿ ಒ ಜನ್ಸೆಟ್ ಅಂತೀವಿ.
ಹಾ
ಈಗ ಐದು ಎಚ್ ಪಿಲಿಂದ ಹಿಡಿದು ಮೂವತ್ತು ಎಚ್ ಪಿ ಮಟ್ಟ ರನ್ ಮಾಡ್ಬೋದು.
ಹಾ
ಅಂದ್ರೆ ಹತ್ತು ಎಚ್ ಪಿ ಒಂದಿತ್ತು, ಹತ್ತು ಎಚ್ ಪಿ ಎರಡಿದೆ, ಇಲ್ಲ ಏಳುವರೆ ಎಚ್ ಪಿ ಎರಡಿದೆ, ಹತ್ತು ಎಚ್ ಪಿ ಒಂದಿದೆ.
ಹಾ
ಆ ಥರ ನಾವು ಆಲ್ಟರ್ನೇಟರ್ ಕೊಡ್ತೀವಿ. ಅಂದ್ರೆ ಐದು ಕೆ ವಿಲಿಂದ ಹಿಡಿದು ನಲ್ವತ್ತು ಕೆ ವಿ ಮಟ್ಟ ಪಿ ಟಿ ಒ ರನ್ ಮಾಡ್ಬೋದು, ನಲ್ವತ್ತು ಕೆ ವಿ ಮಟ್ಟ.
ಹಾ ನಲವತ್ತೇಳುವರೆಗೆ. ಓಕೆ, ಹೇಳಿ ಸರ್, ಯಾವ ರೀತಿ ಇದೆ ಇದು ಪ್ರೋಸೆಸ್, ಇದು ಕಂಟ್ರೋಲ್?
ಇದು ಆಲ್ಟರ್ನೇಟರ್, ಇದು ಗೇರ್ ಬಾಕ್ಸು.
ಹಾ Gear box.
ಹಾ, ಇದು ಐದ್ನೂರ ನಲ್ವತ್ತು ಆರ್ ಪಿ ಎಂ ಟ್ರ್ಯಾಕ್ಟರ್ ಇರತ್ತ, ಸಾವಿರ ಆರ್ ಪಿ ಎಮ್ ಇರತ್ತ.
ಹಾ ಓಕೆ,
ಅದಕ್ಕೆ ಇದನ್ನ ಗೇರ್ ಬಾಕ್ಸ್ ಒನ್ ಫೋರ್ ಅಂತೀವಿ.
ಒನ್ ಫೋರ್.
ಅಂದ್ರೆ ಒಂದು ಟ್ರ್ಯಾಕ್ಟರ್ ಒಂದು ಸುತ್ತು ತಿರುಗಿದಾಗ ನಾಲ್ಕು ಸುತ್ತು ಗೇರ್ ಬಾಕ್ಸ್ ರನ್ ಆಗತ್ತ.
ಓಕೆ,
ಇದಕ್ಕೆ ನಮ್ಗೆ ಹದಿನೈದು ನೂರು ಆರ್ ಪಿ ಎಂ ಬೇಕು, ಮಿನಿಮಮ್ ಹದಿನೈದು ನೂರು.
ಹಾ ಓಕೆ,
ನಾಲ್ಕು ಸುತ್ತು ತಿರುಗಿದಾಗ ಇಪ್ಪತ್ತೆರಡು ನೂರು ತಿರುಗತ್ತ.
ಹಾ
ಅವರು ಮೈಲೇಜ್ ಅಂದ್ರೆ ಆರ್ ಪಿ ಎಂ ನೋಡ್ಕೊಟ್ಟು ನಾಲ್ಕುನೂರ ಇಪ್ಪತ್ತು ವೋಲ್ಟೇಜ್ ಇಟ್ಕೋಬೇಕು.
ಹಾ
ಅವ್ರದ್ದು ಎಷ್ಟೇ ಎಚ್ ಪಿ ಇರಲಿ, ಐದು ಎಚ್ ಪಿಲಿಂದ ಹಿಡಿದು ಮೂವತ್ತು ಎಚ್ ಪಿ, ಅದಕ್ಕೆ ಬೇಕಾಗಿರೋದು ವೋಲ್ಟೇಜು ನಾನ್ನೂರ ಇಪ್ಪತ್ತು, ನಾಲ್ಕುನೂರ ಇಪ್ಪತ್ತು ವೋಲ್ಟೇಜ್ ಇಟ್ಕೋಬೇಕು.
ಹಾ ಹಾ
ಅಷ್ಟು ಮಾಡಿದಾಗ ಅವ್ರ ಬೋರ್ ರನ್ ಆಗತ್ತ, ನೀರು ಸಫಿಸಿಯೆಂಟ್ ಸಿಗತ್ತ. ಈಗ ಎಲೆಕ್ಟ್ರಿಕಲ್ಕಿಂತ ಅಂದ್ರೆ ಕರೆಂಟ್ ಇನ್ನೂರ ಐವತ್ತು ಇನ್ನೂರ ಐವತ್ತು ಇನ್ನೂರ ಎಂಬತ್ತು ಹೊಡಿತಿರ್ತಾರೆ, ಅವ್ರಿಗೆ ನೀರು ಕಮ್ಮಿ ಸಿಗತ್ತ, ಕರೆಂಟ್ ಬರೋದೇ ಅಷ್ಟು.
ಹಾ ಹಾ
ನಮ್ದು ಹಂಗಿಲ್ಲ, ನಾನ್ನೂರ ಇಪ್ಪತ್ತು ವೋಲ್ಟೇಜ್ಗೆ ಸ್ಟಾರ್ಟ್ ಆಗತ್ತ, ಕಮ್ಮಿ ಅಂತ ಇಡಕ್ ಬರಲ್ಲ.
ಹಾ ಹಾ
ನಾನ್ನೂರ ಇಪ್ಪತ್ತು ನೀರು ಹೆಚ್ಚು ಸಿಗತ್ತ ಅವ್ರಿಗೆ, ಮಾಮೂಲಿ ಅವ್ರಕ್ಕಿಂತ ಅವ್ರ ಬೋರ್ ಕರೆಂಟ್ಗಿಂತ ಆ ಆಲ್ಟರ್ನೇಟರ್ ಅಲ್ಲಿ ನೀರು ಜಾಸ್ತಿ ಸಿಗತ್ತೆ.
ಓಕೆ, ಜಾಸ್ತಿ ತೆಗೆಯುತ್ತೆ.
ಹೌದು
ಸೊ ಅದೇ ರೀತಿ ನೀವು ಚಿಕ್ಕ ಟ್ಯಾಕ್ಟ್ರಿಗೂ ಸಮೇತ ನೀವು ಏನೋ ರೆಡಿ ಮಾಡ್ತಿದ್ದೀರಾ?
ಹೌದು, ಇದೆ ಸ್ಮಾಲ್ ಟ್ರ್ಯಾಕ್ಟರ್.
ಹಾ
ಇದಕ್ಕೆ ಮೂರು ಎರಡೂವರೆ ಪಂಪ್ ಅಂತೀವಿ.
ಹಾ ಹಾ ಮುನ್ನೂರು ರೂಪಾಯಿ.
ಇದು ಮುನ್ನೂರು ಪೈಪ್ ಹೋಗತ್ತ, ಇನ್ನೂರು ಹಾ ಮುನ್ನೂರು ನಾಲ್ಕು ನಾಲ್ಕು ಇಂಚ್ ಪೈಪು.
ಹಾ
ಈ ತರ ಫಿಟ್ಟಿಂಗ್ ಮಾಡಿದ್ರೆ ಕೆನಾಲ್ ಆಗಲಿ, ಹೊಳೆ ಪಂಪ್, ಹೊಳೆ ಪಂಪ್ ಅಂತೀವಿ ಕೆನಾಲ್.
ಹಾ
ಇದು ಮುನ್ನೂರು ಮುನ್ನೂರು ಮುನ್ನೂರ ಐವತ್ತು ಪೈಪ್ ಹೋಗತ್ತ, ನಾಲ್ಕು ಇಂಚ್ ಪೈಪ್ ಇರ್ಬೇಕು.
ನಾಲ್ಕು ಇಂಚು.
ಹಾ, ಒಂದು ಗಂಟೆಗೆ ಒಂದೇ ಲೀಟರ್ ಡೀಸೆಲ್ ತಗೋತ,
ಸೊ ಏನಂದ್ರೆ ಮನೇಲಿ ಟ್ಯಾಕ್ಟ್ರಿ ಇದ್ರೆ ರೈತರಿಗೆ ಪವರ್ ಇಲ್ಲ ಅಂದ್ರೂ ಯಾವಾಗ ಬೇಕಾದ್ರೂ ನೀರು ಆನ್ ಮಾಡ್ಕೋಬಹುದು.
ನೀರು ಆನ್ ಮಾಡ್ಕೋಬಹುದು.
ಹಾ
ನಾವೇನಂತೇವಿ ಅಂದ್ರೆ ಇದಕ್ಕೆ ಬೀಜವನ್ನ ಬಿತ್ತಿ ಆ ಬೆಳೀರಿ ಅಂತ ಹೇಳಲ್ಲ, ಇದು ಎಮರ್ಜೆನ್ಸಿ.
ಹಾ ಹೌದು.
ಯಾವುದೇ ಆಕ್ಸಿಜನ್ ಅಂದ್ರೆ ಏನಂತೀರಿ, ಈಗ ನೀರಿಗೆ ಅದು ಗಿಡ ಸಾಯ್ತೈತೆ ಅನ್ನೋ ಟೈಮ್ನಾಗ ಇದು ಬೇಕಾಗತ್ತ.
ಹಾ
ನಾವಾದ್ರೂ ಗೈಡ್ ಮಾಡ್ತೀವಿ, ಇದರಿಂದ ಬೀಜ ಒತ್ತಿ ಡೀಸೆಲ್ ಖರ್ಚು ಮಾಡಿ ಅಂತ ಹೇಳಲ್ಲ, ಯಾಕಂದ್ರೆ ಲಾಸ್ ಆಗತ್ತ.
ಹೌದು.
ಒಂದು ಗಂಟೆಗೆ ಒಂದ್
ಸೊ ಈಗ ಕೆಲವೊಂದು ಟೈಮ್ ಟಿ ಸಿಗಳೇ ಹೋಗುತ್ತೆ, ಲೈನೇ ಕಟ್ ಆಗಿರುತ್ತೆ, ಎಮರ್ಜೆನ್ಸಿ ನೀರ್ ಬೇಕಾಗಿರುತ್ತೆ.
ಹಾ ಆ ತರ ಇದ್ದಾಗ ಮಾತ್ರ ಇದನ್ನ ರನ್ ಆಗತ್ತ.
ಹಾ
ಇದರಿಂದಾನೇ ಬೆಳೆಸ್ಬೇಕಂದ್ರೆ ಖರ್ಚು ಜಾಸ್ತಿ ಆಗತ್ತ. ನಾವ್ ಹೇಳೋದು ಸಾಯೋದನ್ನ ಆ, ಗಿಡವನ್ನ ಬದುಕಿಸ್ಲಿಕ್ಕೆ ಮಾತ್ರ ಇದಿರತ್ತ.
ಹಾ ಆಲ್ಟರ್ನೇಟ್ ಇನ್ನೊಂದು.
ಹೌದು ಹೌದು ಹೌದು
ಓಕೆ ಸರ್, ಆಯ್ತು. ಸೊ ಎಲ್ಲ ಏನೇನು ಬೆಲೆಯಲ್ಲಿ ಇದೆ ಸರ್ ಇದೆಲ್ಲ?
ಸರ್. ಇದರಲ್ಲಿ ಮಿನಿಮಮ್ ಮೂವತ್ತೈದರಿಂದ ಮೂವತ್ತೈದು ಮೂವತ್ತೆಂಟು ಸಾವಿರದಿಂದ ಹಿಡಿದು ಎಂಬತ್ತು ಸಾವಿರವರೆಗಿದೆ.
ಹಾ ಹಾ
ಇದ್ರ ರೇಟ್ ಬಂದು ನಲ್ವತ್ನಾಲ್ಕು ಸಾವಿರ.
ಹಾ
ಕೃಷಿ ಮೇಳ ಅಂತೇಳಿ ಐದು ಸಾವಿರ ಡಿಸ್ಕೌಂಟ್ ಕೊಟ್ಟಿವಿ.
ಐದು ಸಾವಿರ ಡಿಸ್ಕೌಂಟು.
ಹೌದು, ಎಲ್ಲದರಲ್ಲೇ ಐದು ಸಾವಿರ ಡಿಸ್ಕೌಂಟ್, ಇದರಲ್ಲಿ ಐದು ಸಾವಿರ ಡಿಸ್ಕೌಂಟು ಎಲ್ಲದರಲ್ಲಿ.
ಹಾ
ಇದರಲ್ಲಿ ಒಂದೇ ಕೃಷಿ ಮೇಳ ಇದೆ ಇದೆ ಅಂತ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್. ಮಾಮೂಲಿ ಡೇದಲ್ಲಿ ನಾವು ನಲ್ವತ್ತೈದು ನಲ್ವತ್ತಾರು ಸಾವಿರ ತಗೋತೀವಿ.
Okay okay.
So ಇದಲ್ಲದೆ ಬೇರೆ ಏನಾದ್ರು ಸ್ಪೇರ್ಸ್ ಇದೆ ನಿಮ್ದು?
ಯಾವ ಸರ್?
ಬೇರೆ ಇನ್ನೇನಿದೆ ಬೇರೆ?
ಭಾಳ ಇದೆ. ಮತ್ತೆ ಪೀಟು ಇದು ಹನ್ನೆರಡೂವರೆ ಕೆ ವಿ ಅಂದ್ರೆ ಏಳೂರು ಎಚ್ ಪಿ ಇಂದ ಎಂಟು ಎಚ್ ಪಿ ಬೋರ್ ಸ್ಟಾರ್ಟ್ ಆಗತ್ತ.
ಓಕೆ
ಹೊಳೆ ಮೋಟರ್ ಇರ್ಲಿ ಬೋರ್ ಇರ್ಲಿ ಆಗತ್ತ.
ಓಕೆ ಹಾ
ಇದು ಡಬಲ್ ಪಂಪ್, ಒಂದೇ ಎರಡ್ ಲೈನ್ ಇದೆ ನಂದು ಒಂದೇ ಹೊಲದಲ್ಲಿ.
ಹಾ
ಎರಡು ಎರಡು ಕಡೆ ಲೈನ್ ನೀರು ಹೋಗ್ಬೇಕಂದ್ರೂ ಎರಡು ಲೈನ್ ಒಂದೇ ಟ್ರ್ಯಾಕ್ಟರ್ ಅಲ್ಲಿ ಎರಡು ಕಡೆ ಎರಡು ಹೊಲಕ್ಕೆ ಕಳಿಸ್ಬೋದು ಅವ್ರು. ಎರಡು ಹಾ ಈ ಕಡೆ ಮಾಡ್ಬೋದು.
ಎರಡು ಹೊಲಕ್ಕೆ ಕಳಿಸ್ಬೋದು, ಎರಡು ಮೋಟರ್ಗಳ ಆನ್ ಮಾಡ್ಬೋದು.
ಈ ಕಡೆ ಇನ್ನೂರ ಐವತ್ತು ಪೈಪು, ಈ ಕಡೆ ಇನ್ನೂರ ಐವತ್ತು ಪೈಪ್ ಹೋಗತ್ತ ಅವ್ರು.
ಓಕೆ. ಸೊ ಅವಾಗ ಗಾಡಿ ಡೀಸೆಲ್ ಏನಾದ್ರು ಜಾಸ್ತಿ ಕುಡಿಯುತ್ತಾ ಇಲ್ಲ ಅಷ್ಟೇ ರೆಗ್ಯುಲರ್?
ಹೌದು, ಒಂದರಲ್ಲಿ ಸ್ಟಾರ್ಟ್ ಮಾಡಿದಾಗ ಒಂದು ಒಂದೂವರೆ ಒಂದು ಒಂದು ಕಾಲು ಒಂದು ಕಾಲು ಲೀಟರ್, ಎರಡು ಸ್ಟಾರ್ಟ್ ಮಾಡಿದಾಗ ಎರಡು ಎರಡು ಎರಡೂವರೆ ಲೀಟರ್ ಹೋಗುತ್ತೆ. ಹೌದು, ಇಲ್ಲ ಅದು ಇದೇ. ಮತ್ತೆ ಅದರಲ್ಲೇ ಒಂದೇ ಲೈನ್ಗೆ ಅಂದ್ರೆ ಇದರಲ್ಲಿ ಒಂದೇ ಪ್ರೀಮಿಯಂ ಪಂಪ್ ಅಂತೀವಿ. ಇದಕ್ಕೆ ಯಾವುದೇ ಜಾಯಿಂಟ್ ದಾರ ಬರಲ್ಲ.
ಓಕೆ. ಹಾ
ಇದು ಡೈರೆಕ್ಟ್ ಒಂದೇ ಲೈನಲ್ಲಿ ಇದಕ್ಕೆ ನಾಲ್ಕು ಇಂಚ್ ಐದು ಇಂಚ್ ಪೈಪ್ ಲೈನು ಮುನ್ನೂರಿಂದ ನಾಲ್ನೂರು ಪೈಪ್ ಹೋಗುತ್ತೆ ಈ ಮ ಈ ಮಿಷಿನ್.
ಹಾ
ಇದೇ ಮಿಷಿನ್ ನಾಳೆದು ಒಂದರಿಂದ ಒಂಬತ್ತು ಕಿಲೋಮೀಟರ್ ಅಂದೆಲ್ಲ ಇದು ಸ್ಟೇಜ್ ವೈಸ್ ಇರುತ್ತೆ.
ಹಾ
ಒಂದು ಎರಡು ಮೂರು ನಾಲ್ಕು ಐದು ಇಂಪಿಲ್ಲರ್ ಇರುತ್ತೆ.
ಓಕೆ.
ಒಂದೊಂದು ಇಂಪಿಲ್ಲರ್, ಮೂರು ಇಂಪಿಲ್ಲರ್ ಅಂದ್ರೆ ಐದು ಕಿಲೋಮೀಟರ್, ನಾಲ್ಕು ನಾಲ್ಕು ಇಂಪಿಲ್ಲರ್ ಅಂದ್ರೆ ಏಳು ಕಿಲೋಮೀಟರ್, ಐದು ಇಂಪಿಲ್ಲರ್ ಅಂದ್ರೆ ಎಂಟು ಕಿಲೋ, ಇನ್ನೊಂದು ಆರು ಆರು ಇಂಪಿಲ್ಲರ್ ಇದೆ, ಅದು ಒಂಬತ್ತು ಕಿಲೋಮೀಟರ್ ಮಟ್ಟ ಹೋಗುತ್ತೆ. ಒಂದು ಗಂಟೆಗೆ ಮಿನಿಮಮ್ ಒಂದ್ ಲೀಟರ್ ಒಂದರಿಂದ ಮೂರ್ ಮೂರ್ ಲೀಟರ್ ಎರಡೂವರೆ ಮೂರ್ ಲೀಟರ್ ಡೀಸೆಲ್ ತಗೋ. ಇದರಲ್ಲಿ ಡಾಕ್ಟರ್ ಪಂಪ್ಸ್ ಅಂತ ಹೇಳಿ ಓಪನ್ ವೆಲ್ ಪಂಪ್ ಅಂತೀವಿ, ನೀರಲ್ಲಿ ಇಡಕ್ಕೆ. ಎರಡ್ ಎಚ್ ಹಾ ಎರಡ್ ಎಚ್ ಪಿ ಲಿಂದ ಹಿಡಿದು ಟೆನ್ ಎಚ್ ಪಿ ಮಟ್ಟ ಇದೆ.
ನೀರಲ್ಲಿ
ಇದು ಎರಡು ಮೂರ್ ಎಚ್ ಪಿ ಇದೆ, ಇದು ಎರಡು ಎಚ್ ಪಿ ಇದೆ, ಇದು ಐದು ಎಚ್ ಪಿ ಇದೆ. ಮತ್ತೆ ಅದರಲ್ಲೇ ಆಲ್ಟರ್ನೇಟಿವ್ ಇದು ಇಪ್ಪತ್ತೈದು ಕೆ ವಿ, ಇಪ್ಪತ್ತೈದು ಕೆ ವಿ ಅಂದ್ರೆ ಐದು ಕೆ ವಿಲಿಂದ ಇಪ್ಪತ್ತೈದು ಕೆ ವಿ ನಲ್ವತ್ತು ಕೆ ವಿ ಮಟ್ಟ ಸಿಗುತ್ತೆ.
ಇಪ್ಪತ್ತೈದು ಕೆ ವಿ ಇದು.
ಇದು ಫೋರ್ ಬೈ ಫೋರ್ ಪಂಪ್ ಅಂದ್ರೆ ಆರು ಇಂಚ್ ಪೈಪ್ ಲೈನ್ ಇರ್ಬೇಕು ಇದಕ್ಕೆ. ಮತ್ತೆ ಇದರಲ್ಲಿ ಹಾಫ್ ಎಚ್ ಪಿ ಇದೆ, ನಮ್ದ್ರಲ್ಲಿ ಹಾಫ್ ಎಚ್ ಪಿ ಅಂತೀವಿ.
ಹಾ
ಇದರಲ್ಲಿ ಕ್ವಾಲಿಟಿ ಮಾತ್ರ ನೀವು ಯಾವುದೇ ಕಂಪ್ನಿಗೆ ತೊಗೊಂಡ್ರು ಬ್ರ್ಯಾಂಡ್ ಕಂಪ್ನಿ ನಮ್ದು ಡಾಕ್ಟರ್ ಕಂಪ್ನಿ ಗುಜರಾತ್ ಇದೆ, ಬ್ರ್ಯಾಂಡ್ ಇದು.
ಹಾ
ಇದು ಓಪನ್ ವೆಲ್ ಮನೆಗೆ ಏನಾದರೂ ನೀವು ಮನೆ ಮನೆಗೆ ಮನೆಗೆ ಯೂಸ್ ಆಗೋ ಪಂಪ್.
ಮನೆ ಕ್ಲೀನಿಂಗು, ಹಸು ಕೊಟ್ಟಿಗೆ ಕ್ಲೀನಿಂಗು,
ಹಾ ಇಲ್ಲ ಕ್ಲೀನಿಂಗ್ ಅಲ್ಲ, ಮನೆಗೆ ಸಂಪಿಗೆ ನೀರು ಹಾಕೋದು.
ಹಾ ಸಂಪಿಗೆ.
ಹಾ ಸಂಪ್ ನೀರು ಹಾಫ್ ಎಚ್ ಪಿ ಓಪನ್ ಅಲ್ಲೂ ಐದು ಸಾವಿರ ಚಿಲ್ಲರ್, ಐದು ಸಾವಿರದ ಐದ್ನೂರು ರೂಪಾಯಿ ಇದೆ.
ಹಾ ಹಾ ಹಾ
ಇದು ಮೂರ್ ಸಾವಿರ ಇದೆ, ಇದು ಮೂರ್ ಸಾವಿರದ ಇನ್ನೂರ ಮುನ್ನೂರ ಮುನ್ನೂರ ಇದೆ. ಇದು ಐದು ಸಾವಿರದ ಐದು ಸಾವಿರದ ಐದ್ನೂರು ರೂಪಾಯಿ ಇದೆ. ಇದು ಟೂ ಎಚ್ ಪಿ ಇದೆ, ತ್ರೀ ಎಚ್ ಪಿ ಇದೆ ಇದರಲ್ಲಿ. ಇದು ಹದಿನಾಲ್ಕು ಸಾವಿರ ನಮ್ಮ ಹತ್ರ ಈಗ ಕೃಷಿ ಮೇಳದಲ್ಲಿ ಪ್ರೈಸ್ ಇದೆ.
ಹದಿನಾಲ್ಕು ಸಾವಿರ.
ಎರಡು ಎಚ್ ಪಿ, ಮೂರು ಎಚ್ ಪಿ ಬೇಕಂದ್ರೆ ಹದಿನಾರು ಸಾವಿರ ಇದೆ.
ಓಕೆ.
ಇದೆ ಇದೆ ಇವೆಲ್ಲ ಅದೇ ಮೂರು ಎರಡು ಪಂಪ್ ಇದೆ. ಈಗ ಅಲ್ಲಿ ತೋರಿಸಿರೋದು ನಾನು ನಿಮ್ಗೆ ಬ್ಲ್ಯಾಕ್ ಪಂಪ್ ಫೈವ್ ಸ್ಟೇಜು, ಇದು ಫೋರ್ ಸ್ಟೇಜು. ಇಲ್ಲಿರೋ ಇದು ಫೋರ್ ಸ್ಟೇಜ್. ಇದು ಒಂದು ಎರಡು ಮೂರು ಇದ್ರೆ ನಾಲ್ಕು ಇಂಪಿಲ್ಲರ್ ಇರುತ್ತೆ. ಹಾ ಇಲ್ಲ ನನಗೇನು ಬಹಳ ಖರ್ಚು, ಇವೆಲ್ಲವೂ ಬಹಳ ಖರ್ಚಿದೆ, ನಾ ಟ್ಯಾಕ್ಟ್ರಿ ಇದೆ, ನನಗೊಂದು ಹತ್ತು ಸಾವಿರ ಹದಿನೈದು ಸಾವಿರದಾಗ ಏನಾದರೂ ನನಗೊಂದು ನೂರು ಪೈಪು ರನ್ ಮಾಡಬೇಕು, ಒಂದೇ ನೂರು ಪೈಪು, ಅವಾಗ ಈ ಪಂಪ್ ಇದೆ. ಇವೆಲ್ಲ ಎಂಟು ಸಾವಿರ ಎಂಟೂವರೆ ಸಾವಿರ ಬೆಲ್ಟ್ ಮ್ಯಾಗೆ ಸೀಟ್ ಹಿಂದ್ಗಡೆ, ಸೀಟ್ ಬ್ಯಾಕ್ ಸೀಟ್ ಹಿಂದ್ಗಡೆ ಪಿ ಟಿ ಓ ರನ್ ಮಾಡ್ಬೋದು.
ಸೊ ಹೆಂಗೆ ಅಂದ್ರೆ ಈಗ ಚಿಕ್ಕ ರೈತರಿಗೂ ಯೂಸ್ ಮಾಡ್ಕೋಬಹುದು, ಅದೇ ರೀತಿ ನೀರ್ ಜಾಸ್ತಿ ಇದೆ ದೊಡ್ಡ ರೈತರು ಬೇಕಾದ್ರೂ ಅವ್ರ ಕೆಪಾಸಿಟಿ ತಕ್ಕಂಗೆ ನೀವೆಲ್ಲಾ ರೀತಿಯ ಐಟಮ್ ಇಟ್ಟಿದ್ದೀರಾ, ಪಂಪ್ ಕೊಡ್ತಿದ್ದೀರಾ.
ಹೌದು, ದೊಡ್ಡ ರೈತರು ಮಾಡ್ತಾರೆ. ಪಂಪ್ಸ್ ಕೊಡ್ತೀವಿ.
Pumps ಅಲ್ಲೇ ಆದ್ರೆ ರೈತರಂದ್ರೆ ಅವ್ರ ಪೈಪ್ ಲೈನ್ ಎಷ್ಟಿರತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಇರತ್ತ.
ಡಿಪೆಂಡ್.
ನೂರು ಪೈಪ್ ಅಂದ್ರೆ ಬೇರೆ ಕೊಡ್ತೀವಿ, ಇನ್ನೂರು ಪೈಪು, ಸಾವಿರದ ಐದ್ನೂರು ಪೈಪ್ ಅಂದ್ರು ನಮ್ದು ಹೆಚ್ಚು ಕಮ್ಮಿ ಸಾವಿರದ ಐದ್ನೂರಿಂದ ಎಂಟ್ನೂರು ಪೈಪ್ ಮಟ್ಟ ಕೊಡ್ತೀವಿ, ನಾಲ್ಕು ಇಂಚ್ ಪೈಪ್ ಅಂದ್ರೆ ಒಂದು ಕಿಲೋಮೀಟರ್ ಇಂದ ಒಂಬತ್ತು ಕಿಲೋಮೀಟರ್.
ಹಾಂ, ಓಕೆ ಸರ್.
ಇದು ಡಾಕ್ಟರ್ ಬ್ರ್ಯಾಂಡ್ ಅಂತ ಗುಜರಾತ್ ಮ್ಯಾನುಫ್ಯಾಕ್ಚರು, ಒಳ್ಳೆ ಕಂಪ್ನಿ ಇದೆ.
ಹಾಂ ಹಾಂ
ನಾವು ಫೋರ್ಟೀನ್ ಇಯರ್ಸ್ ಇಂದ ಈ ಕಂಪ್ನಿಯಲ್ಲಿ ವರ್ಕ್ ಅಂದ್ರೆ ಡಿಸ್ಟ್ರಿಬ್ಯೂಟರ್ ಇದೆ.
ಡಿಸ್ಟ್ರಿಬ್ಯೂಟ್ ಇದ್ದೀರಾ.
ಹೌದು
ಈಗ ಏನಾದ್ರು ನೀವೆಲ್ಲ ಪ್ರಾಡಕ್ಟ್ ಕೊಟ್ಟಿರ್ತೀರಾ ನಿಮ್ದೆಲ್ಲ, ಸೊ ಏನೋ ಸಣ್ಣ ಪುಟ್ಟ ಏನೋ ಪ್ರಾಬ್ಲಮ್ ಅಂತು, ಸೊ ಅದನ್ನ ನೀವು ಯಾವ ರೀತಿ ಸಾಲ್ವ್ ಸಾಲ್ವ್ ಮಾಡ್ಕೊಡ್ತೀರಾ ಹೇಳ್ರಿ?
ಹೌದು. ಅಲ್ಲ, ನಮ್ದು ಸರ್ವಿಸ್ ಆಲ್ಮೋಸ್ಟ್ ಗೇರ್ ಬಾಕ್ಸ್ ಬಂದು ಏನೋ ಕಂಪ್ಲೇಂಟೇ ಇಲ್ಲ.
ಕಂಪ್ಲೇಂಟೇ ಬರೋಲ್ಲ.
ಸಣ್ಣ ಪುಟ್ಟ ಅಂದ್ರೆ ವಾಟರ್ ಸೀಲು, ಆಯಿಲ್ ಸೀಲು ಅವೆಲ್ಲ ಮೂವತ್ತು ನಲ್ವತ್ತು ರೂಪಾಯಿ, ಇನ್ನೂರು ಇನ್ನೂರ ಐವತ್ತು ರೂಪಾಯಿ.
ಹಾಂ, ಓಕೆ.
ಆಲ್ಮೋಸ್ಟ್ ಮೇಂಟೆನೆನ್ಸ್ ಬಹಳ ಕಮ್ಮಿ ಇರುತ್ತೆ.
ಹಾಂ,
ಪಿ ಟಿ ಒ ಅಷ್ಟೇ. ನಾ ರೈತರಲ್ಲೇ ಒಂದೇ ಅವ್ರದ್ದು ಇದು ಎಮರ್ಜೆನ್ಸಿ ಅಂತ ಮೊದಲೇ ಹೇಳ್ತಾ ಇದ್ದೀನಲ್ಲ, ಅವ್ರದ್ದು ರನ್ ಮಾಡಿದ್ರೆ ಒಂದ್ ತಿಂಗಳ ನಾವು ವಾರಂಟಿ ಕೊಡ್ತೀವಿ one year.
ಹೌದು. ಹಾಂ
One year continue start ಮಾಡೋದೇ ಇಲ್ಲ ಅವರು, ಯಾಕಂದ್ರೆ ಇರೋದೇ ಒನ್ ಇಯರ್ ಅಂತೀವಿ.
ಹಾಂ
ಇವರು ಟೆನ್ ಇಯರ್ ಯೂಸ್ ಮಾಡಿದ್ರು ಸೌಕಳಿ ಬರಲ್ಲ.
ಓಕೆ.
ಇದು ಡಾಕ್ಟರ್ ಬ್ರ್ಯಾಂಡ್ ಅಲ್ಲಿ ಇರುತ್ತೆ. ಯಾರಿಗಾದ್ರೂ ಪಂಪ್ಸ್ ಬೇಕಂದ್ರೆ ಹುಬ್ಬಳ್ಳಿ ಹುಬ್ಳಿ ಒಳಗೆ ಸೇಲ್ಸ್ ಅಂಡ್ ಸರ್ವಿಸ್ ನಮ್ದು ನಿಲಿಜನ್ ರೋಡ್ ಅಲ್ಲೇ ಇದೆ.
ಹಾಂ
ಹೊಳ್ಳಿ ನಮ್ದೇ ಕೂಡ ಸಾಯಿನಗರ್, ಉಣಕಲ್, ಹುಬ್ಳಿ ಅಲ್ಲಿದೆ.
ಹಾಂ
ಗೂಗಲ್ ಅಲ್ಲಿ ಹೋಗಿ ನೀವು ಆನ್ ಲೊಕೇಶನ್ ಕೇಳಿದ್ರು ಸಿದ್ದೇಶ್ವರ್ ಸೇಲ್ಸ್ ಅಂಡ್ ಸರ್ವಿಸ್ ಅಂತ ಹಾಕಿದ್ರು ಸಿಗತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಇದೆಯಾ ನಿಮ್ಮದು?
ಇದೆ seven zero seven zero nine zero seven nine double two four one ಇದೆ. ಹಾಗೆ ಫೋರ್ ಟೂ ಇದೆ, ಫೋರ್ ಫೈವ್ ಇದೆ, ಫೋರ್ ಫೈವ್ ಇದೆ, ಒಂದು ಟೆನ್ ನಂಬರ್ಸ್ ಇದೆ. ಕಂಟಿನ್ಯೂ ಫೋರ್ ಒನ್ನಿಂದ ಫೈವ್ ಟೂ ಮಟ್ಟ ನಮ್ಮ ನಂಬರ್ಸ್ ಇದೆ.
ಸರಿ ಸರ್, ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ ವಿಡಿಯೋದಲ್ಲಿ.
Okay okay thank you sir, thank you thank you.
okay okay, ಧನ್ಯವಾದಗಳು.